ಚಿಂದಿ ಉಡಾಯಿಸೋ ಖಾರ, ಬಣ್ಣ, ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ, ಬಣ್ಣ, ರುಚಿ.
ಭಾರತ ಪಾಕ್ ಉದ್ವಿಗ್ನತೆ ನಡುವೆ ಚೀನಾ ಬೇಹುಗಾರಿಕೆ ಜೋರಾಗಿದೆ. ಹಿಂದೂ ಮಹಾಸಾಗರದಲ್ಲಿ ಚೀನಾ ಬೇಹುಗಾರಿಕಾ ಹಡಗೆ ಪತ್ತೆಯಾಗ್ಬಿಟ್ಟಿದೆ. ಅಲ್ಲಿ da yang yi hao ಹೆಸರಿನ ಗೂಢಚಾರಿಕೆಯ ಹಡಗಿದು ಭಾರತದ ಕ್ಷಿಪಣಿ ಪರೀಕ್ಷೆ, ಯುದ್ಧ ನೌಕೆಗಳ ಬಗ್ಗೆ ಕಣ್ಣಿಡಬೇಕು ಅಂತೇಳಿ ಪ್ರಯತ್ನ ಪಟ್ಟಿದೆ. ಇದು ಓಪನ್ ಸೋರ್ಸ್ ಗುಪ್ತಚರ ತಜ್ಞ damien symon ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಮಲಕ್ಕಾ ಜಲಸಂಧಿಯಿಂದ ಭಾರತದ ಕಡೆಗೆ ಬರ್ತಾ ಇರುವಂಥ ಹಡಗಿದು. ಈ ಬೇಹುಗಾರಿಕಾ ಹಡಗು ಏನು ಎತ್ತ ಅಂತ ನೋಡಿದಾಗ ಚೀನಾದ ಬಳಿಯಲ್ಲಿ 3 ಈ ತರಹದ ಬೇಹುಗಾರಿಕಾ ಹಡಗುಗಳಿವೆ. ಅವುಗಳಲ್ಲಿ da yang yi hao ಕೂಡ ಒಂದಾಗುತ್ತೆ. ಸಾಗರದ ತಳವನ್ನು ಸ್ಕ್ಯಾನ್ ಮಾಡುವಂಥ ಸಾಮರ್ಥ್ಯವನ್ನು ಇದು ಹೊಂದಿದೆ. ಶತ್ರು ರಾಷ್ಟ್ರಗಳ ಮಿಸೈಲ್ ಟ್ರ್ಯಾಕ್ ಮಾಡುತ್ತೆ ಇದು. ಜಲಂತರ್ಗಾಮಿ ನೌಕೆಗಳ ಚಲನವಲನ ಪತ್ತೆ ಹಚ್ಚುತ್ತೆ ಇದು. ಆಳ ಸಮುದ್ರ ಪರಿಶೋಧನೆಯಲ್ಲಿ ನಿಪುಣತೆಯನ್ನು ಹೊಂದಿದೆ ಇದು. ಸಾಗರದ ತಳದಲ್ಲಿ ಏನೇ ಅಡಗಿದ್ರೂ ಕೂಡ ಇದು ಕಂಡುಹಿಡಿಯುತ್ತೆ. ನೀರಿನ ಒಳಗಡೆ ಸಂಭವನೀಯ ಮಿಲಿಟರಿ ಚಟುವಟಿಕೆಯನ್ನು ಪತ್ತೆ ಹಚ್ಚುತ್ತೆ ಇದು. ಸೇನಾ ಕಾರ್ಯಾಚರಣೆಗೆ ನಿರ್ಣಾಯಕ ಡೇಟಾ ಸಂಗ್ರಹ ಮಾಡುತ್ತೆ. ಕಳೆದ ವರ್ಷ ಕೂಡ ಚೀನಾ ಹಡಗು ಭಾರತದ ಮೇಲೆ ಕಣ್ಣಿಟ್ಟಿತ್ತು. ಅಗ್ನಿ 3 ಖಂಡಾಂತರ ಕ್ಷಿಪಣಿ ಉಡಾವಣೆ ಸಮಯದಲ್ಲಿ ಕೂಡ ಇದು ಪತ್ತೆಯಾಗಿತ್ತು.